ಆದರೆ ಒಂದು ಹುರುಪಿರುತ್ತೆ, ಒಂದು ಉತ್ಸಾಹ ಇರುತ್ತೆ, ಹುಮ್ಮಸ್ಸಿರುತ್ತೆ, ಎಲ್ಲವೂ ನಿಜ. ಮೀಡಿಯಾನೋ ನಾವು ಏನೋ ಬರ್ಕೊಳ್ತೀವಿ, ಈ ಕೇಸಲ್ಲಿ ಹಾಗಂತೆ ಹೀಗಂತೆ ಅಂತ ಎಲ್ಲ ಕೇಸಲ್ಲೂ ಹೆಚ್ಚು ಕಡಿಮೆ ಮಾಡಿರ್ತಾರೆ. ಆದರೆ ಈ ವ್ಯಕ್ತಿ ಸ್ಟಾರ್ ಅನ್ನೋ ಕಾರಣಕ್ಕೋ, ಸಿನಿಮಾ ಹೀರೋ ಅನ್ನೋ ಕಾರಣಕ್ಕೋ, ಖ್ಯಾತನಾಮ ಅನ್ನೋ ಕಾರಣಕ್ಕೋ ಸ್ಪೆಷಲ್ ಅಟೆನ್ಷನ್ ಈ ಕೇಸ್ ಕಡೆ ಹೋಗ್ತಾ ಇದೆ. ಹಾಗಾಗಿ ಏನಾಗುತ್ತೆ, ಪೊಲೀಸರ ಪ್ರತಿಯೊಂದು ನಡೆ ಮೇಲೂ ಕೂಡ ಒಂದು ಕಣ್ಣಿರುತ್ತೆ. ಬೇರೆ ಕೇಸಾದರೆ ಈಗ ಯಾವುದೋ ಸಪೋಸ್ ಇದೇ ಸುಮನಹಳ್ಳಿ ಬಳಿಯಲ್ಲಿ ಯಾವುದೋ ಒಂದು ಡೆಡ್ ಬಾಡಿ ಸಿಕ್ತು, ಯಾರೋ 3 ಜನ ಗಲಾಟೆ ಮಾಡ್ಕೊಂಡಿದ್ರಂತೆ, ಹೊಡೆದು ಬಿಟ್ರಂತೆ, ಸಾಯಿಸ್ಬಿಟ್ರಂತೆ, ಹೊರಟು ಬಿಟ್ರಂತೆ ಅಂದಾಗ ಯಾರು ಸಾಯಿಸಿದ್ರಪ್ಪ ಕರ್ಕೊಂಡು ಬನ್ನಿ, ಕೂರಿಸಿ ಕೂರಿಸಿ ಕೋರ್ಟ್ ಮುಂದೆ ಇಟ್ಟು ಸಾಕ್ಷಿ ಅದು ಇದು ಎಲ್ಲ ಇಟ್ಟು ಪ್ರೊಡ್ಯೂಸ್ ಮಾಡಿ ಬಿಟ್ಬಿಡ್ತಾರೆ. ತುಂಬ ಮಾಧ್ಯಮದ ಕ್ಯಾಮ್ರಾಗಳು ಹೋಗಲ್ಲ, ತುಂಬ ಜನ ಅದ್ರ ಬಗ್ಗೆ ಮಾತಾಡಲ್ಲ, ಕಳ್ಕೊಂಡವ್ರಿಗೊಂದು ದುಃಖ ಇರುತ್ತೆ. ಆದರೆ ಈ ಕೇಸ್ ಅಂತ ಬಂತು, ದರ್ಶನ್ ಅಲ್ವಾ ಇದು, ಡಿ ಬಾಸ್ ಅಂತೆ. ಸೊ ಹಾಗಾಗಿ ಏನಾಗುತ್ತೆ, darshan arrest ಮಾಡಿದಾಗಿದ್ದ ಒಂದು ಜೋಶು ಈಗ ಇಲ್ವಾ ಅಂತ ಕೂಡ ಒಂದು ಪ್ರಶ್ನೆ ಕಾಡ್ತಾ ಇದೆ ಇದೀಗ. ಇದೀಗ ಪೊಲೀಸರಿಗೆ ಸೂಚನೆ ಬಂದೇ ಬಿಟ್ಟಿದೆಯಾ, ಈಗ ದರ್ಶನ್ ಪರವಾಗಿ ಏನಾದರೂ ನಡ್ಕೊಳ್ಳಿ ಅಂತ ಏನಾದರೂ ಸೂಚನೆ ಬಂದಿದೆಯಾ ಗೊತ್ತಿಲ್ಲ. Renukaswamy ಕೇಸ್ನಲ್ಲಿ ಅವಸರದಲ್ಲಿ ಚಾರ್ಜ್ ಶೀಟನ್ನು ಹಾಕಿಬಿಡ್ತಾರ ಖಾಕಿ ಪಡೆ? ಚಾರ್ಜ್ ಶೀಟ್ ಹಾಕೋಕ್ಕೆ 3 ತಿಂಗಳ ತನಕ ಕಾಯಬೇಡಿ ಅಂತ ಫರ್ಮಾನ್ ಬಂದಿದ್ದಂತೆ. ಏನಾಗುತ್ತೆ, ನಿಮಗೆ ಚಾರ್ಜ್ ಶೀಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಚಾರ್ಜ್ ಶೀಟ್ ಹಾಕೋದಕ್ಕೆ 90 ದಿನ ತನಕ ಕಾದರೆ ಬೇಲಾಗಲ್ಲ. ಬೇಲ್ ಆಗಬೇಕು ಅಂದರೆ ಚಾರ್ಜ್ ಶೀಟ್ ಆಗಲೇಬೇಕು. ನಿಮಗೆ ಚಾರ್ಜ್ ಶೀಟ್ ಅಂತ ಒಂದು ತಂದು ಕೊಟ್ಟುಬಿಟ್ರೆ ಬೇಲ್ಗೆ ಹಾಕೊಂಬಿಡ್ಬೋದು. ಯಾಕಂದರೆ ಚಾರ್ಜ್ ಶೀಟಲ್ಲಿರ್ತಕ್ಕಂಥ ಅಂಶಗಳು ಏನು ಎನ್ನುವುದರ ಆಧಾರದ ಮೇರೆಗೆ ವಕಾಲತ್ತು ವಹಿಸ್ತಾರಲ್ಲ ದರ್ಶನ್ ಕಡೆ ವಕೀಲರು, ಆ ಪಾಯಿಂಟ್ ಹಾಕ್ಬಿಡ್ತಾರೆ ಅವರು. ಇಂತಿಂಥದ್ದು ಇದೆ ಸ್ವಾಮಿ, ಇದು ಹಂಗಲ್ಲ ಹಿಂಗಲ್ಲ, ನಮಗೆ ಇದೊಂದು ಬೇಲ್ ಕೊಟ್ಬಿಡಿ, ಸಹಕರಿಸ್ತಾರೆ ತನಿಖೆಗೆ, ನಡೀಲಿ ಕೇಸು ಅಂತ ಬಿಡ್ತಾರೆ. ಚಾರ್ಜ್ ಶೀಟ್ ಹಾಕಲಿಕ್ಕೆ ನೀವು 90 ದಿನ ಟೈಮ್ ಇರುತ್ತಲ್ಲ, 90 ದಿನ ಟೈಮಲ್ಲಿ 90ನೇ ದಿನ ಬೇಕಾದರೂ ನೀವು ಪ್ರೊಡ್ಯೂಸ್ ಮಾಡಬಹುದು ಚಾರ್ಜ್ ಶೀಟ್ನ. ಅಲ್ಲಿವರೆಗೂ ಅಂದರೆ ಹೆಚ್ಚು ಕಡಿಮೆ 3 ತಿಂಗಳ ಕಾಲ ದರ್ಶನ್ಗೆ ಜೈಲುವಾಸ ಫಿಕ್ಸ್ ಆಗಿಬಿಡುತ್ತಾ. ಅದಕ್ಕೇನು ಮಾಡ್ತಿದ್ದಾರೆ, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಚಾರ್ಜ್ ಶೀಟ್ ಹಾಕ್ಬಿಡಿ, ಇದೆಯಾ ಆ ಥರದೊಂದು ಒತ್ತಡ ಇದೆಯಂತೆ. ಕೇಸ್ ಚಾರ್ಜ್ ಆಗದೆ murder ಕೇಸ್ನಲ್ಲಿ ಬೇಲ್ ಕೊಡಲ್ಲ, ಕೊಲೆ ಕೇಸಲ್ವ ಇದರಲ್ಲಿ, ಚಾರ್ಜ್ ಶೀಟ್ ಆಗದೆ ಬೇಲ್ ಸಿಗಲ್ಲ. ಬೇರೆ ಕೇಸ್ ಆದರೆ ಬೇರೆ ಕಥೆ, ಜ್ಯುಡಿಷಿಯಲ್ಗೆ ಹೋಗ್ತಾರೆ, ಒಂದು 10-15 ದಿನ ಇರ್ತಾರೆ, ಬಂದುಬಿಡ್ತಾರೆ ಆಮೇಲೆ. ಆದರೆ ಈ ಕೇಸ್ ಇದೆಯಲ್ಲ, murder case ಇದೆಯಲ್ಲ, ಇದರಲ್ಲಿ ಬೇಲ್ ಸಿಗಲ್ಲ. ಹಾಗಾಗಿ 90 ದಿನ, ಅರ್ಥಾತ್ ಇಲ್ಲಿಂದ 3 ತಿಂಗಳು, 3 ತಿಂಗಳು ಜೂನ್ ಅಲ್ವಾ ಇದು, June, July, August end, September 10ರವರೆಗೂ 8ರವರೆಗೂ ನಡೆಯುತ್ತೆ ಕತೆ. ಬೇಕಾದರೆ ಸೆಪ್ಟೆಂಬರ್ 8ರವರೆಗೂ ದರ್ಶನನ್ನು ಜೈಲಲ್ಲೇ ಕೂರಿಸಿ ಮುದ್ದೆ ಮುರಿಸ್ಬೋದು, ಜೈಲಲ್ಲೇ ಕೂರಿಸ್ಬೋದು, ದರ್ಶನನ್ನು ಕೂರಿಸ್ಬಹುದು. ಚಾರ್ಜ್ ಶೀಟ್ ಆಗದೇ ಇದ್ದರೆ, ಕೇಸ್ ಚಾರ್ಜ್ ಆಗದೆ ಯಾವುದೇ ಕಾರಣಕ್ಕೂ ಬೇಲ್ ಸಿಗಲ್ಲ. ಹಾಗಾಗಿ 1 ತಿಂಗಳ ಒಳಗಡೆನೇ ಚಾರ್ಜ್ ಶೀಟ್ ರೆಡಿ ಮಾಡಿ ಅಂತ ಆರ್ಡರ್ ಆಗಿದೆಯಂತೆ. ಇಲ್ಲೇನಾಗುತ್ತೆ, ಒಂದು ಕಡೆ ನಾವು ಚೆಕ್ ಮಾಡ್ತಾ ಬಂದರೆ ಸಹಜವಾಗಿ ಪ್ರೆಷರ್ ಇದ್ದೇ ಇರುತ್ತೆ. 30 ದಿನದಲ್ಲೇ ಮಾಡಬೇಕಾ? ಇದು IOನ ವಿವೇಚನೆಗೆ ಬಿಟ್ಟಂಥ ವಿಚಾರ. ಇನ್ವೆಸ್ಟಿಗೇಷನ್ ಆಫೀಸರ್ ಟೈಮ್ ತೊಗೊಳ್ಬಹುದು, ಇನ್ನೂ ಸಾಕ್ಷಿ ಬೇಕು. ಯಾಕಂದರೆ ಇಲ್ಲಿ ಟೈಮ್ ಅನ್ನೋದು ಯಾಕೆ ಬರುತ್ತೆ ಅಂದರೆ, ಈಗೆಲ್ಲ ಮಾತಾಡಿರೋ ತೀವ್ರತೆ ಇದೆಯಲ್ಲ, ಇದಷ್ಟೇ ಅಲ್ಲ ಒಂದು ಕೇಸ್ ಅಂದರೆ. ಪ್ರತಿಯೊಂದು ಸಾಕ್ಷಿಯನ್ನು ಕೂಡ ಚಾರ್ಜ್ ಶೀಟಿಗೆ ಅನುಗುಣವಾಗಿ ಸಾಕ್ಷಿಗೆ ಪ್ರಕಾರವಾಗಿಯೇ ನೀವು ಚಾರ್ಜ್ ಶೀಟ್ ಬರೀಬೇಕಾಗತ್ತೆ. ಚಾರ್ಜ್ ಶೀಟ್ ಓದ್ಕೊಂಡು ಯಾರಾದರೂ ಎಲ್ಲಿ ಸಾಕ್ಷಿ ಅಂತ ಕೇಳಿದ್ರೆ ಸಾಕ್ಷಿ ತೋರಿಸ್ಬೇಕಾಗತ್ತೆ. ಇಲ್ಲದಿದ್ರೆ ಏನಾಗುತ್ತೆ, ಆ ಚಾರ್ಜ್ ಶೀಟ್ ಬಿದ್ದು ಹೋಗುತ್ತೆ, ಹೆಚ್ಚು ಕಡಿಮೆ ಪ್ರೂವ್ ಮಾಡೋಕ್ಕಾಗಲ್ಲ.
ಚಾರ್ಜ್ ಶೀಟ್ ಬಿದ್ದೋಯ್ತು ಅಂದರೆ ಕೇಸೇ ಬಿದ್ದು ಹೋಯಿತು ಅಂತ ಏನೇನೋ ಆರೋಪ ಮಾಡಿದ್ದಾರೆ ಸ್ವಾಮಿ. ಆ ಹೋಟ್ಲಿಗೆ ಹೋಗಿದ್ರಂತೆ, ಅಲ್ಲಿ ಮೀಟಿಂಗ್ ಮಾಡಿಬಿಟ್ರಂತೆ, ಇಲ್ಲಿ ಮೀಟಿಂಗ್ ಮಾಡಿದ್ರಂತೆ, ಶೆಡ್ಡಿಗೆ ಯಾರೋ ಕರ್ಕೊಂಡು ಬಂದುಬಿಟ್ಟಿದ್ರಂತೆ, ದರ್ಶನ್ ಹೋಗ್ಬಿಟ್ರಂತೆ, ಹೊಡೆದು ಬಿಟ್ರಂತೆ, ದುರ್ಗದಿಂದ ಕಿಡ್ನ್ಯಾಪ್ ಮಾಡಿದ್ರಂತೆ. ಯಾರ್ಯಾರೋ ಏನೇನು ಕಾರಣಕ್ಕೋ ಕಿಡ್ನ್ಯಾಪ್ ಮಾಡ್ಕೊಂಡು ಹೊಡೆದು ಹಾಕಿದ್ರೆ ತಗೊಂಡು ಬಂದು ದರ್ಶನ್ ತಲೆ ಕಟ್ಟೋರಲ್ಲ ಸ್ವಾಮಿ. They can argue ಮಾಡಬಹುದು. 3-4 ಕ್ರೈಮ್ ರೈಟರ್ಗಳಿಂದ ಈಗಿಂದೀಗಲೇ ಚಾರ್ಜ್ ಶೀಟ್ ತಯಾರಿ ಮಾಡಿಸಿ ಅಂತ ಏನಾದರೂ ಪ್ರೆಷರ್ ಆಗ್ತಾ ಇದೆಯಾ? ಡೀಟೇಲ್ಸ್ಕೊಳಕ್ಕಿದೀಗ ಸಂತೋಷ್ ಇದ್ರೆ ಸಂತೋಷ, ಚಾರ್ಜ್ ಶೀಟ್ಗೆ ಒತ್ತಡ ಜಾಸ್ತಿ ಆಗ್ತಿದೆ ಅಂತ ಗೊತ್ತಿರ್ತಕ್ಕಂಥ ವಿಚಾರ. ಮರ್ಡರ್ ಕೇಸ್ನಲ್ಲಿ 90 ಡೇಸ್ ಟೈಮ್ ತೊಗೊಳ್ಬಹುದು. 90 ಡೇಸ್ ಕೂಡ ಈ ಮನುಷ್ಯನಿಗೆ ಬೇಲ್ ಸಿಗಲ್ಲ. ಅಬ್ಬಬ್ಬ ಅಂದರೆ ಈಗ ಅನ್ನಪೂರ್ಣೇಶ್ವರಿಯಿಂದ ಹೋಗಿ ಅಲ್ಲಿರಬಹುದು, ಒಂದು ಕಡೆ ಜೈಲಲ್ಲಿ ಇರಬಹುದು. ಅಲ್ಲಿವರೆಗೂ ಜೈಲೂಟ ಫಿಕ್ಸ್ ಆಗಿಬಿಡುತ್ತೆ. ಅಂದರೆ ಈಗ ನಾವು 8ನೇ ತಾರೀಕಿಂದ ಇಲ್ಲಿವರೆಗೂ ಅಬ್ಸರ್ವ್ ಮಾಡ್ತಾ ಇದ್ದೀವಿ ಸಂತೋಷ್. ಆವಾಗಿಂದ ಇಲ್ಲಿವರೆಗೂ ಒಂದು ಲೆಕ್ಕ ಬರ್ತಾ ಇದೆ, ಇಲ್ಲಿಂದ ಆಚೆಗೆ ಇನ್ನೊಂದು ಲೆಕ್ಕ ಶುರುವಾಗ್ಬಿಡುತ್ತಾ ಈಗ ಅಂತ.
ರಮಾಕಾಂತ್, ಏನಂತ ಹೇಳಿದ್ರೆ ಈಗಾಗಲೇ ಪ್ರಕರಣದ ತನಿಖೆ ನಡೀತಿದೆ. ಇದರ ಬೆನ್ನಲ್ಲೇ ದರ್ಶನ್ ಕೂಡ ಪ್ರಭಾವಿ ಆಗಿರುವ ಕಾರಣ ಒಂದಿಷ್ಟು ರಾಜಕಾರಣಿಗಳು ಮತ್ತು ಆತನ ಆ ಪ್ರಭಾವವನ್ನು ಬಳಸಲಿಕ್ಕೆ ಬೇಕಾಗಿರುವಂತವ್ರು, ಇಂಡಸ್ಟ್ರಿಯಲ್ಲಿ ಇರುವಂತವ್ರು ಸಾಕಷ್ಟು ಜನ ಫೋನ್ ಮಾಡಿ ಒತ್ತಡವನ್ನ ಹಾಕ್ತಾ ಇದ್ದಾರೆ ಪೊಲೀಸರ ಮೇಲೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ನಿನ್ನೆವರೆಗೂ ಕೂಡ ಒಂದು ಹಂತ ಇತ್ತು. ನಿನ್ನೆಯಿಂದ ಇವತ್ತು ಬೆಳಗ್ಗೆಯಿಂದ ಸಿನಾರಿಯವೇ ಚೇಂಜ್ ಆಗಿರುವಂತದ್ದು. ಎಲ್ಲೂ ಕೂಡ ದರ್ಶನ್ ಒಂದೇ ಒಂದು ಚಲನವಲನಗಳಿರ್ಬೋದು, ಯಾರು ಬರ್ತಾರೆ ಹೋಗ್ತಾರೆ ಇದ್ರ ಬಗ್ಗೆ ಯಾರಿಗೂ ಕೂಡ ಮಾಹಿತಿ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಸ್ಟೇಷನ್ ಪೂರ್ತಿಯಾಗಿ ಯಾವುದೋ ಕಾರ್ಯಕ್ರಮಕ್ಕೆ ಶಾಮಿಯಾನಗಳನ್ನ ಹಾಕೋ ರೀತಿಯಲ್ಲಿ ಸಂಪೂರ್ಣವಾಗಿ ಸ್ಟೇಷನ್ ಅನ್ನೇ ಮುಚ್ಚಿರುವಂತದ್ದು. ಇತರರು ಯಾರು ಕೂಡ ಅಲ್ಲಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ಬೇಕು, ಪೊಲೀಸರು ಇದಾರಾ ಇಲ್ವಾ ಅನ್ನೋ ತರ ಆಗಿರುವಂತದ್ದು. ಜೊತೆಗೆ 144 ಸೆಕ್ಷನ್ ಬೇರೆ ಹಾಕಿರುವಂತದ್ದು. ಸೊ ಇವೆಲ್ಲವನ್ನು ನೋಡಿದ್ರೆ ಎಲ್ಲ ಒಂದ್ ಕಡೆ ರಾತ್ರೋರಾತ್ರಿ ಬೇರೆ ರೀತಿಯ ಬೆಳವಣಿಗೆಗಳಾಗಿದೆ. ಆಮೇಲೆ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ Pavitra A1 Darshan A2 ಆಗಿರುವಂತದ್ದು. ಈಗ ಅದಕ್ಕೂ ಕೂಡ ಒತ್ತಡ ಬರ್ತಾ ಇದೆ, ಇವ್ರನ್ನ A1 A2 ಇಂದ ಕೈ ಬಿಡ್ಬೇಕಾಗತ್ತೆ, ಚಾರ್ಜ್ ಶೀಟ್ ನಲ್ಲಿ ಇವ್ರನ್ನ A7 A8 A10 11 ಈ ರೀತಿಯಾಗಿ ಮಾಡ್ಬೇಕು ಅಂತ. ಒಂದು ವೇಳೆ ಇದು ಇವರೇ A1 A2 ಆದ್ರೆ ಚಾರ್ಜ್ ಶೀಟ್ ಹಾಕಿದ ನಂತರ ಇವರಿಗೆ ಜಾಮೀನು ಸಿಗುವಂತದ್ದು ಸಾಕಷ್ಟು ಕಷ್ಟ ಇರುತ್ತೆ. ಯಾಕೆಂದ್ರೆ ಸಾಮಾನ್ಯವಾಗಿ ಆ ಪ್ರಕರಣದ ಕೊನೆಯ ಆರೋಪಿಯಿಂದ ಏನಿರುತ್ತೆ ಅಲ್ಲಿಂದ ಜಾಮೀನುಗಳು ಸಿಗ್ತಾ ಹೋಗುತ್ತೆ ನಾವು ಗಮನಿಸಿದಂತ ಸಂದರ್ಭದಲ್ಲಿ. ಹಾಗೆ ಮೂರ್ ಮೂರು ಜನಕ್ಕೆ ಒಂದೊಂದು ತಿಂಗಳು ಟೈಮ್ ತಗೊಂಡ್ರು ಆ ಕಡೆಗೆ ಇನ್ನೂ 6 ತಿಂಗಳು ಸಮಯ ಬೇಕಾಗುತ್ತೆ ದರ್ಶನ್ಗೆ ಜಾಮೀನು ಸಿಗ್ಬೇಕಾಗುತ್ತೆ ಅಂದ್ರೆ. ಸೊ ಇದು ಕೊಲೆ ಪ್ರಕರಣ ಆಗಿರೋದ್ರಲ್ಲಿ ಅಷ್ಟು ದಿನಗಳ ಕಾಲ ಆಯ್ತಾ ಜೈಲಿನಲ್ಲೇ ಇರಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ಆರೋಪಿಗಳ ಪಟ್ಟಿ ಏನಿರುತ್ತೆ A1 A2 A3 ಇದನ್ನ ಚೇಂಜ್ ಮಾಡ್ಲಿಕ್ಕೂ ಕೂಡ ಒತ್ತಡಗಳು ಬಂದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನ ಚಾರ್ಜ್ ಶೀಟ್ ಅನ್ನು ಕೂಡ ಆದಷ್ಟು ಬೇಗ ಸಿದ್ಧತೆಯನ್ನು ಮಾಡಿ ಹಾಕಬೇಕು ಅನ್ನೋ ಮಾಹಿತಿ ಬರ್ತಾ ಇದೆ. ಯಾವುದೇ ಒಂದು ಪ್ರಕರಣ ಆದಾಗ ಅದಕ್ಕೆ 90 ಡೇಸ್ ಪ್ರಕರಣ ಅಂದ್ರೆ 7 ವರ್ಷದ ಒಳಗಡೆ ಶಿಕ್ಷೆ ಆಗುವಂತಕ್ಕೆ 60 ದಿನಗಳ ಕಾಲಾವಕಾಶ, 7 ವರ್ಷದ ನಂತರ ಇದಕ್ಕೆ 90 ದಿನಗಳ ಕಾಲಾವಕಾಶ ಇರುತ್ತೆ. 90 ದಿನಗಳ ಒಳಗಾಗಿ ಅವರು ಚಾರ್ಜ್ ಶೀಟ್ ಅನ್ನು ಹಾಕಬೇಕು. ಒಂದಿನ ಚಾರ್ಜ್ ಶೀಟ್ ಅನ್ನು ಹಾಕದೆ ಹೋದ್ರೆ ಆರೋಪಿಗೆ ಸುಲಭವಾಗಿ ಕೋರ್ಟ್ ನಿಂದ ಬೇಲ್ ಪಡ್ಕೊಳ್ಬಹುದು, ಇದು ಪೊಲೀಸರ ಫಾಲ್ಟ್ ಆಗುತ್ತೆ. ಈ ಕಾರಣಕ್ಕಾಗಿ 90 ದಿನದ ಒಳಗಡೆ ಇವರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡ್ತಾರೆ. ಒಂದು ವೇಳೆ ಈ ಕೇಸನ್ನ ವಿಶೇಷ ಪ್ರಕರಣ ಅಂತ ಪರಿಗಣಿಸಿದ್ರೆ 6 ತಿಂಗಳ ಕಾಲ ಅಂದ್ರೆ ಸುಮಾರು 180 ದಿನಗಳ ಕಾಲ ಇವ್ರಿಗೆ ಚಾರ್ಜ್ ಶೀಟ್ ಅನ್ನ ಹಾಕ್ಲಿಕ್ಕೆ ಸಮಯಾವಕಾಶ ಇರುತ್ತೆ. ಸೊ ಆ ಸಮಯಾವಕಾಶವನ್ನು ಕೂಡ ಇವ್ರು ತೆಗೆದುಕೊಳ್ಬಹುದು, ಇದನ್ನ ವಿಶೇಷ ಪ್ರಕರಣ ಅಂತ ಹೇಳಿ ಪರಿಗಣಿಸಿದ್ರೆ. ಪರಿಗಣಿಸಿಲ್ಲ ಅಂದ್ರೆ 90 ದಿನದ ಒಳಗಡೆ ಇವ್ರು ಚಾರ್ಜ್ ಶೀಟ್ ಅನ್ನ ಹಾಕಬೇಕು ಅಂತ ಇರುವಂತದ್ದು. ಹೀಗಾಗಿ ಈಗ 3 ತಿಂಗಳ ಕಾಲ ಅಂದ್ರೆ 90 ದಿನಗಳವರೆಗೂ ಕೂಡ ಏನಾದ್ರು ಪೊಲೀಸ್ನವರು ಚಾರ್ಜ್ ಶೀಟ್ ಹಾಕ್ಲಿಕ್ಕೆ ಸಮಯವನ್ನು ತೆಗೆದುಕೊಂಡ್ರೆ ಇವರು ನ್ಯಾಯಾಂಗ ಬಂಧನದಲ್ಲಿ ಇದ್ರೂ ಕೂಡ ಇವರಿಗೆ ಜಾಮೀನು ಸಿಗೋದಿಲ್ಲ. ಸೊ ಈ ಕಾರಣಕ್ಕಾಗಿ ಆದಷ್ಟು ಬೇಗ ಚಾರ್ಜ್ ಶೀಟ್ ಹಾಕಿದ್ರೆ, ಈಗ ಆದಷ್ಟು ಯಾವಾಗ್ಲೂ ಪೊಲೀಸರು ಬೇರೆ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಕರ್ಕೊಂಡ್ ಬಂದಾಗ 10 ದಿನ 12 ದಿನ ಕಸ್ಟಡಿ ತೆಗೆದುಕೊಂಡಾಗ ಸೊ ಅವ್ರಿಗೆ ಒತ್ತಡಗಳು ಬರ್ತಾ ಇರುತ್ತೆ, ಒಂದ್ 4 ದಿನಕ್ಕೆ ಬೇಗ ವಾಪಸ್ ಜೆಸಿಗೆ ಬಿಟ್ಬಿಡಿ ಅಂತ. ಜುಡಿಷಿಯಲ್ ಕಸ್ಟಡಿಗೆ ಬಿಟ್ರೆ ತಕ್ಷಣ ಅವ್ರು ಜಾಮೀನಿಗೆ ಅರ್ಜಿಯನ್ನ ಹಾಕೊಳ್ಬೋದು. ಪೊಲೀಸ್ ಕಸ್ಟಡಿಯಲ್ಲಿ ಇದ್ರೆ ಜಾಮೀನು ಅರ್ಜಿ ಹಾಕೊಳ್ಳಿಕ್ಕೆ ಆಗಲ್ಲ. ಅದೇ ರೀತಿ ಈ ಕೊಲೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಆಗುವವರೆಗೂ ಕೂಡ ಇವರಿಗೆ ಬೇಲ್ ಸಿಗೋದಿಲ್ಲ. ಹೀಗಾಗಿ ಚಾರ್ಜ್ ಶೀಟ್ ಅನ್ನ ಹಾಕಬೇಕು ಅನ್ನೋದಕ್ಕೆ ಪೊಲೀಸ್ ಇಲಾಖೆ ಮೇಲೆ ಪೊಲೀಸ್ ಅಧಿಕಾರಿಗಳು ಕೂಡ ಸಾಕಷ್ಟು ಒತ್ತಡ ಇದೆ. ಈ ಕಾರಣಕ್ಕಾಗಿ ಆದಷ್ಟು ಬೇಗ ಚಾರ್ಜ್ ಶೀಟ್ ಅನ್ನು ಮಾಡಿ ಅಂತ ಹೇಳಲಾಗಿದೆ. ಅದಕ್ಕೂ ಕೂಡ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಒಟ್ಟಾರೆಯಾಗಿ ನಿನ್ನೆವರೆಗಿದ್ದಂತಹ ಪೊಲೀಸರು ಏನು ನಾವು ನಿಜವಾಗಿ ಪೊಲೀಸಿಂಗ್ ಮಾಡಿದ್ವಿ ಅಂತ ಹೇಳ್ತಾ ಇದ್ರು, ಸೊ ಅದು ಇವತ್ತಿನಿಂದ ಎಲ್ಲವೂ ಕೂಡ ಚೇಂಜ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ Ramakant.
Okay, thank you Santosh.